ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಇವತ್ತಿನ ವಿಷಯ ಬಹಳ ಮಹತ್ವದ್ದು, ಆದರೆ ಅಧಿಕ ಏಕಾಗ್ರತೆ ಬೇಕಾಗುತ್ತದೆ. ಏರೋಪ್ಲೇನ್ನಲ್ಲಿ ಕೂತ್ಕೊಳ್ಳುವಾಗ ಫಾಸ್ಟನ್ your seat belt ಹೇಳಿದ ಹಾಗೆ ಇವತ್ತಿನ ವಿಷಯ ಕೇಳುವಾಗ ನೀವು ಅಧಿಕ ಏಕಾಗ್ರತೆಯನ್ನು ಕೊಟ್ಟು ಕೇಳಿ ಅಂತ ವಿನಂತಿಯ ಜೊತೆ ಆರಂಭ ಮಾಡೋಣ. ಮನುಷ್ಯ ತನ್ನ ಜೀವನದಲ್ಲಿ ಎದುರಿಸುವಂತಹ ಸಮಸ್ಯೆಗಳಿಗೆ ಮೂಲ ಕಾರಣ ನಾನು ಮತ್ತು ನನ್ನದು ಅಂತ ಹೇಳುವ ಅಹಂಕಾರ ಮಮಕಾರಗಳ ಪ್ರಜ್ಞೆ. ಇಂತಹ ಸತ್ಯವನ್ನು ನಾವು ಅಕ್ಸೆಪ್ಟ್ ಮಾಡಲಿ ಬಿಡಲಿ, ಆ ಸತ್ಯ ನಮ್ಮ ನಂಬಿಕೆಯ ಮೇಲೆ ಅವಲಂಬಿತವಾಗಿಲ್ಲ. ಸತ್ಯ ಯಾವಾಗವೂ ಸತ್ಯವಾಗಿಯೇ ಇರ್ತದೆ. ನಾವು ಸತ್ಯವನ್ನು ಅಕ್ಸೆಪ್ಟ್ ಮಾಡಿದರೆ ನಮ್ಮ ಜೀವನವನ್ನು ಸತ್ಯಕ್ಕೆ ಅನುಗುಣವಾಗಿ ಅಡ್ಜಸ್ಟ್ ಮಾಡಬಹುದು. ಅದರಿಂದ ನಮ್ಮ ಜೀವನದ ಸಮಸ್ಯೆ ಕಡಿಮೆ ಆಗ್ತದೆ. ಈ ಅಧ್ಯಾತ್ಮ ಎಲ್ಲ ನಾನು ನಂಬಲ್ಲ ಹೇಳಿದರೆ ಆಧ್ಯಾತ್ಮಕ್ಕೆ ಏನೂ ನಷ್ಟ ಇಲ್ಲ, ನಮಗೇ ನಷ್ಟ. ಮನುಷ್ಯ ತನ್ನ ದೇಹವನ್ನು ಮತ್ತು ದೇಹಕ್ಕೆ ಸಂಬಂಧಪಟ್ಟಂತಹ ವಿಷಯಗಳನ್ನು ತಾನು ತನ್ನದು ಅಂತ ಹೇಳುವ ಭ್ರಮೆಯಿಂದ ಬದುಕ್ತಾ ಇರ್ತಾನೆ. ಅದರಿಂದಾಗಿ ಅನೇಕ ಕಷ್ಟಗಳಿಗೆ, ದುಃಖಗಳಿಗೆ ಒಳಗಾಗುತ್ತಾನೆ. ಈ ದೇಹದ ಬಗ್ಗೆ ವಿಸ್ತಾರವಾದ ಚಿಂತನೆಯನ್ನು ಹಿಂದಿನ ಸಂಚಿಕೆಗಳಲ್ಲಿ ಮಾಡಿದ್ದೇವೆ. ಅದನ್ನು ಕೇಳದಿದ್ದರೆ ಕೆಳಗೆ ಕೊಟ್ಟ ಲಿಂಕನ್ನು ಉಪಯೋಗಿಸಿ ಕೇಳಿ ಬಂದರೆ ಉತ್ತಮ. ನಾನು ಅಂತ ಹೇಳಿ ಭ್ರಮಿಸಿ ಬದುಕುತ್ತಿರುವ ಈ ನಮ್ಮ ದೇಹ ನಮಗೆ ಚಾಯ್ಸ್ಲೆಸ್ ಆಗಿ ಬಂತು. ಚಾಯ್ಸ್ಲೆಸ್ ಆಗಿ ಈ ಶರೀರ ಬದಲಾವಣೆಗೆ ಒಳಗಾಗುತ್ತಾ ಇರ್ತದೆ. ಒಂದು ದಿವಸ ಚಾಯ್ಸ್ಲೆಸ್ ಆಗಿ ಈ ಶರೀರವನ್ನು ಬಿಟ್ಟು ನಾವು ಹೋಗಲಿಕ್ಕಿದೆ. ನನಗೆ ಬಂದಂತಹ ಶರೀರದ ಆಕಾರ, ಬಣ್ಣ, ಹುಟ್ಟಿದಂತಹ ಸ್ಥಳ, ಮನೆತನ ಯಾವುದರಲ್ಲಿಯೂ ಕೂಡ ನನಗೆ ಸ್ವಾತಂತ್ರ್ಯ ಇರಲಿಲ್ಲ. ನನ್ನ ಶರೀರದಲ್ಲಿ ಆಗುವಂತಹ ಬದಲಾವಣೆ, ಇಂದ್ರಿಯಗಳಲ್ಲಿ ಕಡಿಮೆಯಾಗುವಂತಹ ಶಕ್ತಿಯ ಮೇಲೆ, ಯಾವುದರ ಮೇಲೆಯೂ ಕೂಡ ನನಗೆ ಸ್ವಾತಂತ್ರ್ಯ ಇಲ್ಲ. ಅದೇ ರೀತಿ ಯಾವ ಸಮಯದಲ್ಲಿ ಯಾವ ಸ್ಥಳದಲ್ಲಿ ಈ ದೇಹವನ್ನು ಬಿಟ್ಟು ಹೋಗುವುದಂತ ಹೇಳುವ ವಿಷಯದಲ್ಲಿಯೂ ಕೂಡ ನನಗೆ ಚಾಯ್ಸ್ ಇಲ್ಲ. ಹೀಗೆ ನಮಗೆ ಚಾಯ್ಸ್ಲೆಸ್ ಆದ ಬದುಕಿನಲ್ಲಿ ನಾವು ಚಾಯ್ಸ್ ಮಾಡುವ ಅಂತ ಹೇಳಿದರೆ ಅದು ಮೂರ್ಖತನ ಅಂತ ಶಾಸ್ತ್ರಕಾರರು ನಮಗೆ ತಿಳಿಸಿಕೊಟ್ಟಿದ್ದಾರೆ.
ಸರಿ, ಈ ದೇಹ ಚಾಯ್ಸ್ಲೆಸ್ ಆಗಿ ಬಂತು. ಈಗ ನಮ್ಮ ಪ್ರಶ್ನೆ, ಯಾಕೆ ಚಾಯ್ಸ್ಲೆಸ್ ಆಗಿ ನಮಗೆ ಇಂತಹ ದೇಹ ಬಂತು? ಸ್ವಲ್ಪ ಹೈಟ್ ಜಾಸ್ತಿ ಇರ್ಬೋದಿತ್ತು, ಸ್ವಲ್ಪ ಬಿಳಿಯಾಗಿರ್ಬೋದಿತ್ತು, ಈ ಮನೆತನದಲ್ಲಿ ಹುಟ್ಟಿದ್ದರಿಂದ, ಈ ದೇಶದಲ್ಲಿ ಹುಟ್ಟಿದ್ದರಿಂದ ಕಷ್ಟ ಯಾಕೆ ಇದು ಅಂತ ಹೇಳಿದರೆ, ಸಾಧಾರಣವಾಗಿ ನಾವು ಕೊಡುವ ಅಥವಾ ಕೇಳುವ ಉತ್ತರ ಕರ್ಮಫಲ ಅಂತ. ಅಂದರೆ ನಾವು ಇವತ್ತು ಇರುವಂತಹ ದೇಹದ ಆಕಾರಕ್ಕೆ ಕಾರಣ ನಾವು ಹಿಂದಿನ ಜನ್ಮಗಳಲ್ಲಿ ಮಾಡಿದಂತಹ ಕರ್ಮಗಳು. ಅಂದರೆ ಇನ್ನೊಂದು ಅರ್ಥ, ನಾವು ಈವಾಗ ಈ ಜನ್ಮದಲ್ಲಿ ಯಾವ ಕರ್ಮಗಳನ್ನು ಮಾಡುತ್ತೇವೆಯೋ ಅದಕ್ಕೆ ಅನುಗುಣವಾಗಿ ಮುಂದಿನ ಜನ್ಮದಲ್ಲಿ ದೇಹ ಸಿಗುತ್ತದೆ. ಇದರಲ್ಲಿ ಎರಡು ವಿಷಯಗಳು. ಒಂದು, ಇವತ್ತು ನಾನು ಅಂತ ಹೇಳಿದರೆ ದೇಹ ಅಂತ ಹೇಳಿಕೊಂಡು ಮಿಸ್ಟೇಕನ್ ಐಡೆಂಟಿಟಿ ಮಾಡೋದರಲ್ಲಿ ಏನೂ ಅರ್ಥ ಇಲ್ಲ. ಯಾಕೆ ಹೇಳಿದರೆ ಇವತ್ತಿನ ನನ್ನ ದೇಹ ಹಿಂದಿನ ಜನ್ಮದ ಕರ್ಮಗಳಿಗೆ ಅನುಸಾರವಾಗಿ ಬಂದದ್ದು, ಅದು ನಾನು ಅಲ್ಲ, ಅದರ ಒಳಗೆ ಇರುವ ಚೇತನ ನಾನು. ಹಿಂದಿನ ಜನ್ಮಗಳಲ್ಲಿಯೂ ಕೂಡ ಇದ್ದಂತಹ ನಾನು ಈ ದೇಹದಲ್ಲಿ ಈ ಜನ್ಮದಲ್ಲಿ ಇದ್ದೇನೆ, ಅದನ್ನು ಪರಿಚಯ ಮಾಡಿಕೊಳ್ಬೇಕು. ಎರಡನೇ ವಿಷಯ, ಇವತ್ತು ನಾನು ಒಳ್ಳೆಯ ಕೆಲಸ ಮಾಡಿದರೆ ಮುಂದಿನ ಜನ್ಮದಲ್ಲಿ ಒಳ್ಳೆಯ ದೇಹ ಬಂದೀತು. ಇಲ್ಲ, ಇದೆಲ್ಲವನ್ನು ನಾನು ನಂಬಲ್ಲ. ನನ್ನ ದೇಹ ಇರುವುದೇ ಮಜಾ ಮಾಡಲಿಕ್ಕೆ. ದೇಹ ಇದೆ, ಇಂದ್ರಿಯಗಳು ಇವೆ, ಆ ಇಂದ್ರಿಯಗಳಿಗೆ ಬೇಕಾದಂತಹ ವಿಷಯ ಪದಾರ್ಥಗಳಿವೆ, ಅದಕ್ಕೆ ಸಂಪತ್ತು ಬೇಕು. ಜೀವನದಲ್ಲಿ ಸಂಪತ್ತು ಮಾಡುವುದು, ಐಟಮ್ಗಳನ್ನು ಪರ್ಚೇಸ್ ಮಾಡುವುದು, ಸುಖ ಪಡುವುದು, ಇದು ನನ್ನ ಜೀವನದ ಉದ್ದೇಶ ಅಂತ ಹೇಳಿದರೆ ಶಾಸ್ತ್ರಕಾರರು ಕೊಡುವ ಎಚ್ಚರ, ಇಂದ್ರಿಯಗಳ ಮೂಲಕ ಅನುಭವಿಸುವ ಸುಖಭೋಗಗಳನ್ನು ಪಶು ಪಕ್ಷಿಗಳು ಕೂಡ ಅನುಭವಿಸುತ್ತವೆ. ಮನುಷ್ಯ ಜನ್ಮದಲ್ಲಿ ಮಾತ್ರ ನಿನಗೆ ಶಾಸ್ತ್ರಗಳ ಮೂಲಕ ಭಗವಂತನ ಬಗ್ಗೆ ತಿಳಿಯುವ ಸಾಮರ್ಥ್ಯ ಇದೆ. ನೀನು ಭಗವಂತನ ವಿಷಯ ಒಂದು ಬಿಟ್ಟು ಕೇವಲ ಪ್ರಾಪಂಚಿಕ ವಿಷಯಗಳಲ್ಲಿ ಮುಳುಗಿದ್ದಿ, ಆದ್ದರಿಂದ ನೀನು ಮನುಷ್ಯ ಜನ್ಮವನ್ನು ವ್ಯರ್ಥ ಮಾಡಿದ್ದಿ. ಮುಂದಿನ ಜನ್ಮದಲ್ಲಿ ಪಶು ಪಕ್ಷಿಗಳಾಗಿ ಜನ್ಮ ಬರಬಹುದು ಅಂತ ಹೇಳ್ತಾರೆ. ಇದನ್ನು ನಾವು ಕೇಳುವಾಗ ಇದೆಲ್ಲ ಸತ್ಯವೋ ಇಲ್ಲ ಸುಮ್ಮನೆ ಬೊಗಳೆ ಕಚ್ಚುವುದೋ ಶಾಸ್ತ್ರದಲ್ಲಿ ಅಂತ ಹೇಳುವ ಸಂಶಯ ಕಾಡಬಹುದು. ಆದರೆ ಇದಕ್ಕೆ ಬೇರೆ ಯಾವುದೇ ಎಕ್ಸ್ಪ್ಲನೇಷನ್ ಕೊಡಲಿಕ್ಕೆ ಆಗಲ್ಲ. ಒಬ್ಬ ಮನುಷ್ಯ ಯಾಕೆ ಆ ದೇಹವನ್ನು ಪಡೆದು ಬಂದ, ಯಾಕೆ ಆ ಮನೆತನದಲ್ಲಿ ಬಂದ, ಯಾಕೆ ಆ ದೇಶದಲ್ಲಿ ಬಂದ, ಇದಕ್ಕೆ ಆನ್ಸರ್ ಇಲ್ಲ. ಜ್ಞಾನಿಗಳು ಒಂದು ಮಾತನ್ನು ಹೇಳ್ತಾರೆ, ಒಬ್ಬ ಮನುಷ್ಯನನ್ನು ಪಲ್ಲಕ್ಕಿಯಲ್ಲಿ ನಾಲ್ಕು ಜನ ಹೊತ್ತುಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಪ್ರಶ್ನೆ ಏನು ಅಂತ ಹೇಳಿದರೆ, ಯಾಕೆ ಒಬ್ಬ ರಾಜ ಪಲ್ಲಕ್ಕಿಯಲ್ಲಿ ಕೂತಿದ್ದಾನೆ, ನಾಲ್ಕು ಜನ ಅವನನ್ನು ಹೆಗಲಲ್ಲಿ ಹೊತ್ತಿದ್ದಾರೆ?
ಅವನು ರಾಜ, ಇವರು ಸೇವಕರು. ಸರಿ, ಅವನು ಯಾಕೆ ರಾಜನಾದ, ಇವರು ಯಾಕೆ ಸೇವಕರಾದರು? ಯಾಕೆಂದರೆ ರಾಜ ರಾಜರ ಮನೆತನದಲ್ಲಿ ಹುಟ್ಟಿದ, ಸೇವಕ ಸೇವಕರ ಮನೆತನದಲ್ಲಿ ಹುಟ್ಟಿದ. ಪ್ರಶ್ನೆ ಅಲ್ಲಿಗೆ ನಿಲ್ಲಲ್ಲ. ಯಾಕೆ ರಾಜ ರಾಜರ ಮನೆತನದಲ್ಲಿ ಹುಟ್ಟಿದ, ಸೇವಕರು ಸೇವಕರ ಮನೆತನದಲ್ಲಿ ಹುಟ್ಟಿದರು? ಈ ಪ್ರಶ್ನೆಗೆ ಕೊನೆಯಿಲ್ಲ. ಕೊನೆಗಾದರೂ ನಾವು ದೇವರನ್ನು ನಂಬಲೇಬೇಕು, ಇಲ್ಲದಿದ್ದರೆ ಪರಿಹಾರ ಇಲ್ಲ. ಎಲ್ಲ ಜೀವಗಳ ನಿಯಂತ್ರಣ ಒಂದು ಶಕ್ತಿಗೆ ಒಳಪಟ್ಟಿದೆ. ಅದನ್ನು ನಂಬದಿದ್ದರೆ ನಾವು ಎಲ್ಲವೂ ಕೂಡ ಕೋಇನ್ಸಿಡೆನ್ಸ್ ಅಂತ ಹೇಳಿಕೊಂಡು ಎಚ್ಚರ ಇಲ್ಲದೆ ಬದುಕಬೇಕಾಗ್ತದೆ. ಈ ಎಚ್ಚರ ಬಂದಾಗ, ಅಂದರೆ ಈ ದೇಹ ನನಗೆ ಬಂದದ್ದು ನಾನು ಹಿಂದಿನ ಜನ್ಮಗಳಲ್ಲಿ ಮಾಡಿದಂತಹ ಕರ್ಮಗಳಿಗೆ ಅನುಗುಣವಾಗಿ ಆ ಕರ್ಮದ ಫಲ ಪಕ್ವ ಆಗುವ ಸಮಯ ಬಂದಾಗ ಭಗವಂತನಿಂದ ಈ ಶರೀರದ ಮೂಲಕ ಈ ಭೂಮಿಗೆ ಬಂದಿದ್ದೇನೆ. ಈ ವಿಷಯ ನಮಗೆ ತಿಳಿದಾಗ ಈ ದೇಹ ಹೇಳಿದರೆ ನಾನು, ಈ ದೇಹ ನನ್ನದು ಅಂತ ಹೇಳುವ ಮಿಸ್ಟೇಕನ್ ಐಡೆಂಟಿಟಿ, ಈ ರೀತಿಯಾದಂತಹ ಭಾವನೆ ಬರುವುದರಲ್ಲಿ ಅರ್ಥವೇ ಇಲ್ಲ. ಅಹಂಕಾರ ಮಮಕಾರಗಳು ನಮಗೆ ಕಾಡಲ್ಲ, ನಾನು ನನ್ನದು ಅಂತ ಹೇಳುವ ಭಾವನೆ ಇರಲ್ಲ. ಆದರೆ ಜೀವನದಲ್ಲಿ ನಾವು ಯಾವ ರೀತಿ ಬದುಕುತ್ತಾ ಇದ್ದೇವೆ ಅದನ್ನು ಭಾಗವತದಲ್ಲಿ ಬಹಳ ಸುಂದರವಾಗಿ ವಿವರಣೆ ಮಾಡಿದ್ದಾರೆ. ಅವಿದ್ಯೆ, ಕಾಮ, ಕರ್ಮ ನಮ್ಮ ಜೀವನದಲ್ಲಿ ಇಷ್ಟೇ. ಅವಿದ್ಯೆ ಹೇಳಿದರೆ ಅಜ್ಞಾನ, ನಮಗೆ ನಮ್ಮ ಬಗ್ಗೆ ಇರುವ ಅಜ್ಞಾನ. ಶರೀರವನ್ನೇ ನಾನು ಅಂತ ಭಾವಿಸಿದ್ದೇವೆ. ನಿಜವಾಗಿ ಶರೀರದ ಒಳಗೆ ಇರುವ ಚೇತನ ನಾನು. ಇದನ್ನು ಆಚಾರ್ಯ ಮಧ್ವರು ಪಂಚಭೇದಗಳಲ್ಲಿ ಒಂದಾದ ಜೀವ ಜಡ ಭೇದತ್ವದಲ್ಲಿ ತಿಳಿಸಿದ್ದಾರೆ. ಶರೀರ ಒಂದು ಜಡ, ಶರೀರದ ಒಳಗೆ ಇರುವ ಚೇತನ ಅದು ಜೀವ. ಈ ಜೀವ ಬೇರೆ, ಜಡವಾದ ಶರೀರ ಬೇರೆ. ಯಾವಾಗ ನಮಗೆ ಶರೀರಕ್ಕಿಂತ ಭಿನ್ನವಾದ ಚೇತನ ಒಳಗೆ ಇದೆ ಅಂತ ಹೇಳುವ ಅರಿವು ಬರ್ತದೋ ಆವಾಗ ನಮ್ಮ ಅಜ್ಞಾನ ಹೋಗ್ತದೆ ಅಂತ ತಿಳಿಸಿದ್ದಾರೆ. ಆದರೆ ನಮಗೆ ಇರುವ ಅಜ್ಞಾನದಿಂದಾಗಿ ಈ ಶರೀರವನ್ನೇ ಮತ್ತು ಶರೀರಕ್ಕೆ ಸಂಬಂಧಪಟ್ಟ ವಿಷಯಗಳನ್ನು ನಾನು ನನ್ನದು ಅಂತ ಹೇಳುವ ಭಾವನೆಯಲ್ಲಿ ಇದ್ದೇವೆ. ಈ ಅವಿದ್ಯೆಯ ಪ್ರಾಡಕ್ಟ್ ಏನು ಅಂತ ಹೇಳಿದರೆ ಕಾಮ. ಕಾಮ ಅಂತ ಹೇಳಿದರೆ ಬಯಕೆಗಳು.
ನಾನು ನನ್ನ ದೇಹ ಹಾಗೂ ಅದಕ್ಕೆ ಸಂಬಂಧಪಟ್ಟ ವಿಷಯಗಳನ್ನು ನಾನು ನನ್ನದು ಅಂತ ಹೇಳಿ ತಿಳಿದದ್ದರಿಂದ ನನ್ನ ಸುಖದ ಕಲ್ಪನೆ ಹೇಳಿದರೆ ಸಂಪತ್ತು, ಅಧಿಕ ಸಂಪತ್ತು, ಅಧಿಕ ಇಂದ್ರಿಯ ವಿಷಯಗಳ ಪರ್ಚೇಸ್, ಅದನ್ನು ನಮ್ಮ ಇಂದ್ರಿಯಗಳಿಗೆ ಫೀಡ್ ಮಾಡುವುದು, ಅದರಿಂದ ಆಗುವಂತಹ ಅನುಭವ ನನಗೆ ಸುಖ. ಇದು ನಮ್ಮ ಕಲ್ಪನೆ. ಆದ್ದರಿಂದ ಮೊದಲು twenty one inch T V ಇತ್ತು, ಜಾಸ್ತಿ ಸುಖ ಬೇಕು, fifty inch T V purchase ಮಾಡ್ತೇವೆ, ಅದಕ್ಕೆ ಸಂಪತ್ತು ಬೇಕು. ಈಗ ಹಂಡ್ರೆಡ್ ಇಂಚ್ ಟಿ ವಿ ಬೇಕು, ಅದು ಇನ್ನೂ ಜಾಸ್ತಿ ಹಣ ಬೇಕು, ಅದರಿಂದ ಜಾಸ್ತಿ ಸುಖ. ಇಂತಹ ಬಯಕೆಗಳು ನಮಗೆ ಬರಲಿಕ್ಕೆ ಆರಂಭವಾಗ್ತದೆ. ಹೀಗೆ ನಮ್ಮ ಅಜ್ಞಾನ, ಅಜ್ಞಾನದಿಂದ ಕಾಮ, ಈ ಕಾಮನೆಗಳನ್ನು ಈಡೇರಿಸಲಿಕ್ಕೆ ಸಂಪತ್ತು, ಸಂಪತ್ತನ್ನು ಗಳಿಸಲಿಕ್ಕೆ ಅದರ ಹಿಂದೆ ನಾನಾ ವಿಧವಾದ ಕರ್ಮಗಳನ್ನು ನಾವು ಮಾಡುತ್ತೇವೆ. ಸಂಪತ್ತಿನ ಹಿಂದೆ ಹೋಗಿ ಮನುಷ್ಯ ತನ್ನನ್ನು ನಾನಾ ಕರ್ಮಗಳಲ್ಲಿ ತೊಡಗಿಸಿಕೊಳ್ಳುತ್ತಾನೆ. ಅನೇಕ ಕಡೆ ಮಾಡಬಾರದ ಕರ್ಮಗಳಲ್ಲಿ ತೊಡಗಿಕೊಳ್ಳುತ್ತಾನೆ. ಸಮಾಜದಲ್ಲಿ ಆಗುವಂತಹ ದರೋಡೆ, ಸುಲಿಗೆ, ಮರ್ಡರ್, ಕರಪ್ಷನ್ ಎಲ್ಲದಕ್ಕೂ ಕೂಡ ಕಾರಣ ಈ ಸಂಪತ್ತು. ಆ ಸಂಪತ್ತಿಗೆ ಕಾರಣ ಕಾಮ, ಕಾಮಕ್ಕೆ ಕಾರಣ ಅವಿದ್ಯೆ. ಈ ಸಮಾಜಘಾತಕ ಕರ್ಮಗಳನ್ನು ಬಿಡಿ, ನಮ್ಮ ಎಕ್ಸಾಂಪಲ್ ತಗೊಳ್ಬೇಕಂತಿದ್ರೆ ನಾವು ನಮ್ಮ ಮಕ್ಕಳಿಗೆ ಯಾವ ಎಜುಕೇಷನ್ ಕೋರ್ಸನ್ನು ಸೆಲೆಕ್ಷನ್ ಮಾಡಬೇಕು ಅಂತ ಹೇಳುವಾಗ ಯಾವ ಕೋರ್ಸ್ ಮಾಡಿದರೆ ಅಧಿಕ ಸಂಪಾದನೆ ಇದೆ ಅದನ್ನು ಚೂಸ್ ಮಾಡಲಿಕ್ಕೆ ಹೇಳ್ತೇವೆ. ಅದೇ ರೀತಿ ಯಾವ ಬಿಸ್ನೆಸ್ನಲ್ಲಿ ಯಾವ ಕೆಲಸದಲ್ಲಿ ಹೆಚ್ಚು ಸಂಪಾದನೆ ಇದೆ ಅದರಲ್ಲಿ ನಾವು ತೊಡಗಿಸಿಕೊಳ್ಳುತ್ತೇವೆ. ನಮಗೆ ಇಷ್ಟ ಇಲ್ಲದಿದ್ದರೂ ಪರವಾಗಿಲ್ಲ, ಎಲ್ಲಿ ಜಾಸ್ತಿ ಸಂಪಾದನೆ ಇದೆ ಆ ಕೆಲಸ ಮಾಡ್ತೇವೆ. ಈಗಿನ ಯಂಗ್ಸ್ಟರ್ಸನ್ನು ನೋಡುವಾಗ ಇದು ತಿಳಿಯುತ್ತದೆ. ಎಲ್ರಿಗೂ ಕೂಡ ಟೈಮ್ ಇಲ್ಲ. ಯಾವ ಮಕ್ಕಳನ್ನು ಕೇಳಿ ಅವರಿಗೆ ಸಮಯ ಇಲ್ಲ. ಯಾಕೆ? ಬೆಳಗ್ಗೆ ಏಳದೆ ಒಂಬತ್ತು ಗಂಟೆಗೆ ಎದ್ದು ಕೂಡಲೇ ಹತ್ತು ಗಂಟೆಗೆ ಲ್ಯಾಪ್ಟಾಪ್ ಎದುರು ಕೂತ್ರೆ ರಾತ್ರಿ ಹತ್ತು ಹನ್ನೊಂದು ಗಂಟೆ ತನಕ ಕೆಲಸ ಮುಗಿಯಲ್ಲ. ಆದರೂ ಕೂಡ ಕೆಲಸ ಮಾಡ್ತಾರೆ, ಅದೇ ಕೆಲಸ ಮಾಡ್ತಾರೆ. ಯಾಕೆ ಹೇಳಿದರೆ ಸಂಪತ್ತಿನ ಹಿಂದೆ ಹೋಗುವುದರಿಂದ. ಹೀಗೆ ಎಷ್ಟು ಕೆಲಸ ಮಾಡಿ ಬೇಕಿದ್ದರೆ ವರ್ಕ್ Life ಬ್ಯಾಲೆನ್ಸ್ನ ಒಂದು ಕೋರ್ಸ್ ಅಟೆಂಡ್ ಮಾಡ್ತಾರೆ. ಇದು ಕೇವಲ ನಮಗೆ ನಾವು ಮಾಡಿಕೊಳ್ಳುವಂತಹ ವಂಚನೆ, ಇದು ಆತ್ಮವಂಚನೆ. ಹೀಗೆ ನಮ್ಮ ಪ್ರಾಚೀನರು ನಮ್ಮ ಇಡೀ ಜೀವನ ಚಕ್ರವನ್ನು ಅವಿದ್ಯೆ, ಕಾಮ, ಕರ್ಮ ಈ ಮೂರು ಶಬ್ದಗಳಲ್ಲಿ ಸೆರೆ ಹಿಡಿದಿದ್ದಾರೆ. ಕೊನೆಯಲ್ಲಿ ಉಪಸಂಹಾರಕ್ಕೆ ಬರೋಣ. ನಮ್ಮ ಜೀವನ ಅವಿದ್ಯಾ, ಕಾಮ, ಕರ್ಮದಲ್ಲಿ ಇದೆ. ನಮಗೆ ನಮ್ಮ ಬಗ್ಗೆ ಸರಿಯಾಗಿ ತಿಳಿದಿಲ್ಲ, ಅದರಿಂದಾಗಿ ನಾವು ತಪ್ಪಾದ ಕಾಮನೆಗಳನ್ನು ಹೊಂದಿದ್ದೇವೆ, ಅದರಿಂದಾಗಿ ತಪ್ಪಾದ ಕರ್ಮಗಳಲ್ಲಿ ನಮ್ಮನ್ನು ತೊಡಗಿಸಿಕೊಂಡಿದ್ದೇವೆ. ಇದರಿಂದ ಎರಡು ಇಂಪ್ಯಾಕ್ಟ್ ಇದೆ. ಒಂದು, ನಾವು ನಿದ್ರೆಯಲ್ಲಿ ಅನುಭವಿಸದಂತಹ ದುಃಖದ ಸ್ಪರ್ಶ ಇಲ್ಲದ ಶಾಶ್ವತ ಸುಖ ಎಚ್ಚರದಲ್ಲಿ ಗಳಿಸಲಿಕ್ಕೆ ಆಗಲ್ಲ.
ಎರಡನೆಯ ಇಂಪ್ಯಾಕ್ಟ್ ನಮ್ಮ ಮುಂದಿನ ಜನ್ಮದಲ್ಲಿ ಬರುವಂತಹ ದೇಹ. ನಾವು ಇವತ್ತು ಮಾಡುವ ಕರ್ಮಗಳು ಮುಂದಿನ ಜನ್ಮದಲ್ಲಿ ನಮಗೆ ಬರುವ ದೇಹದ ಆಕಾರವನ್ನು ನಿರ್ಧರಿಸುತ್ತವೆ. ನಾವು ಪಶುಗಳಾಗಿ, ಪಕ್ಷಿಗಳಾಗಿ, ಮನುಷ್ಯರಾಗಿ, ಮನುಷ್ಯರಾಗಿ ಅಂತಿದ್ದರೆ ಯಾವ ಮನೆತನದಲ್ಲಿ, ಇದೆಲ್ಲವೂ ಕೂಡ ಇವತ್ತು ನಾವು ಮಾಡುವಂತಹ ಕರ್ಮಗಳ ಮೇಲೆ ಅವಲಂಬಿತವಾಗಿದೆ. ನಾವು ಅವಿದ್ಯಾ ಕಾಮ ಕರ್ಮ ಈ ಸೈಕಲಲ್ಲಿ ಮಾಡುವಂತಹ ಕರ್ಮಗಳಿಂದ ಮುಂದಿನ ಜನ್ಮದಲ್ಲಿ ಸಾಧನೆ ಮಾಡುವಂತಹ ಶರೀರ ಮನೆತನ ಸಿಗ್ತದೆ ಅಂತ ಹೇಳಲಿಕ್ಕಾಗಲ್ಲ. ಅದರಿಂದಾಗಿ ಈ ಚಕ್ರದಿಂದ ಹೊರಗೆ ಬಂದು ನಾವು ಒಳ್ಳೆಯ ಕರ್ಮಗಳನ್ನು ಮಾಡುವ ಪ್ರಯತ್ನ ಮಾಡಿದರೆ ಮುಂದಿನ ಜನ್ಮದಲ್ಲಿ ಒಳ್ಳೆಯ ದೇಹ ಮನೆತನ ಬರಬಹುದು. ಆದರೆ ಒಂದು ಎಚ್ಚರ ಇರಲಿ, ನಾವು ಲೌಕಿಕ ಜೀವನದಲ್ಲಿ ಮುಳುಗಿ ಸ್ವಲ್ಪ ಒಳ್ಳೆಯ ಕರ್ಮ ಮಾಡೋದು ಯಾಕೆ ಹೇಳಿದರೆ ಮುಂದಿನ ಜನ್ಮದಲ್ಲಿ ನಮಗೆ ರಿಸರ್ವೇಷನ್ ಮಾಡಲಿಕ್ಕೋಸ್ಕರ, ಪುನಃ ಮುಂದಿನ ಜನ್ಮದಲ್ಲಿ ಈ ರೀತಿ ಮಾಡೋದು, ಇದು ನಿರಂತರವಾಗಿ ಮಾಡ್ತಾ ಇದ್ದರೆ ಇದಕ್ಕೆ ನಿತ್ಯ ಸಂಸಾರಿಗಳು ಅಂತ ಕರೀತಾರೆ. ಶಾಸ್ತ್ರಕಾರರು ಹೇಳ್ತಾರೆ, ಇದು ನಿರಂತರವಾದ ಸುಖ ದುಃಖದ ಸೈಕಲಲ್ಲಿ ನೀನು ಸಿಲುಕಿ ಹಾಕಿಕೊಳ್ಳುತ್ತೆ. ಮುಖ್ಯ ಉದ್ದೇಶ ಸಾಧನಾ ಶರೀರಗಳನ್ನು ಪಡೆದು ಸಾಧನೆ ಮಾಡುತ್ತಾ ಕೊನೆಗೆ ಒಂದು ದಿವಸ ಕಾಲ ಬಂದಾಗ, Jnana ಬಂದಾಗ ನಾವು ಈ ಚಕ್ರದಿಂದ ಬಿಡುಗಡೆ ಹೊಂದಿ ನಿತ್ಯವಾದ ಆನಂದವನ್ನು ಪಡೆಯುವ ಸ್ಥಿತಿ ಅದು ಭಗವಂತನ ಲೋಕದಲ್ಲಿದೆ. ಮೋಕ್ಷತ್ವವನ್ನು ಪಡೆಯುವುದು ಇದು ನಮ್ಮ ಜೀವನದ ಉದ್ದೇಶ ಆಗಬೇಕು ಅಂತ ಶಾಸ್ತ್ರಕಾರರು ಹೇಳ್ತಾರೆ. ಕೊನೆಯಲ್ಲಿ ಒಂದು ವಿಜ್ಞಾಪನೆ. ಇವತ್ತಿನ ಪ್ರವಚನವನ್ನು ಏಕಾಗ್ರತೆಯಿಂದ ಕೇಳಿದರೆ ನಮ್ಮ ಜೀವನಕ್ಕೆ ಹೊಸ ಆಯಾಮ ಕೊಡುವಂತಹ ಚಿಂತನೆಗೆ ಬೇಕಾದಂತಹ ಅನೇಕ ವಿಷಯಗಳು ಇವೆ. ಈ ಚಿಂತನೆಯಿಂದ ನಮಗೆ ಇಹಲೋಕ ಹಾಗೂ ಪರಲೋಕ ಎರಡೂ ಲೋಕಗಳಲ್ಲಿಯೂ ಆನಂದವನ್ನು ಕೊಡುವ ವಿಷಯಗಳಿವೆ. ಇಂತಹ ಅಪೂರ್ವವಾದ ವಿಷಯಗಳನ್ನು ಹೊಂದಿರುವ ನಮ್ಮ ಶಾಸ್ತ್ರ ಹಾಗೂ ಆ ಶಾಸ್ತ್ರದ ವಿಚಾರಗಳನ್ನು ನಮಗೆ ಅರ್ಥ ಆಗುವ ರೀತಿಯಲ್ಲಿ ಕೊಡಲು ಪ್ರಯತ್ನ ಮಾಡುವ ಅನೇಕ ಜ್ಞಾನಿಗಳ ಪರಂಪರೆಯನ್ನು ಸ್ಮರಿಸೋಣ. ಇಂತಹ ಅಪೂರ್ವವಾದ ವಿಷಯಗಳನ್ನು ಜನರಿಗೆ ಪ್ರಚಾರ ಮಾಡುವ ಒಳ್ಳೆಯ ಕರ್ಮದಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳುವ ಪ್ರಯತ್ನ ಮಾಡೋಣ. ಆದಷ್ಟು ನಿಮ್ಮ ನಿಮ್ಮ ಬಂಧು ಮಿತ್ರರಲ್ಲಿ ಇದನ್ನು ಹಂಚಿಕೊಳ್ಳಿ ಎನ್ನುವ ವಿನಂತಿಯ ಜೊತೆ ಇವತ್ತಿನ ಚಿಂತನೆಯನ್ನು ಮುಗಿಸೋಣ. ಮುಂದಿನ ಸಂಚಿಕೆಯಲ್ಲಿ ನಮ್ಮ ಅಂತರಂಗ ಪ್ರಪಂಚದ ಬೇಲಿಗಳನ್ನು ನೋಡೋಣ. ನಮಸ್ಕಾರ. ಶ್ರೀಕೃಷ್ಣಾರ್ಪಣಮಸ್ತು.